ಜನಿಸಿದ ಕೆಲವೇ ದಿನಗಳಲ್ಲಿ ಹಾಲು ಕರೆಯುತ್ತಿರುವ ಆಕಳು ಕರು. ಜನಿಸಿದ ಕೇವಲ 25 ದಿನಗಳಲ್ಲಿಯೇ ಆಕಳು ಕರುವೊಂದು ಹಾಲು ಕರೆಯುತ್ತಿರುವ ಆಶ್ಚರ್ಯಕರ ಘಟನೆಯೊಂದು ಭಾಲ್ಕಿ ತಾಲೂಕಿನ ಮಾವಿನಹಳ್ಳಿ ಗ್ರಾಮದಲ್ಲಿ ಇಂದು ಗುರುವಾರ ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ಬೆಳಕಿಗೆ ಬಂದಿದೆ. ಮಾವಿನಹಳ್ಳಿ ಗ್ರಾಮದ ನಿವಾಸಿ ರೈತ ಪಂಡಿತ್ ಬೆಳಕೆರೆ ಅವರಿಗೆ ಸೇರಿದ ಆಕಳು ಕರು ಹಾಲು ಕರೆಯುತ್ತಿರುವ ಕರುವಾಗಿದೆ. ಕಳೆದ 25 ದಿನಗಳ ಹಿಂದೆ ಅಷ್ಟೇ ಜನಿಸಿರುವ ಈ ಆಕಳು ಕರುವಿನ ಮೊಲೆಯಲ್ಲಿ ಕಳೆದ 2-3 ದಿನಗಳಿಂದ ಹಾಲು ತಾನಾಗಿಯೇ ಜಿನುಗುತ್ತಿವೆ. ಆಕಳು ಕರುವಿನ ಮೊಲೆಯಿಂದ ತಾನಾಗಿಯೇ ಹಾಲು ಬರುತ್ತಿರುವುದನ್ನು ಗಮನಿಸಿದ ರೈತ ಪಂಡಿತ್ ಬೆಳಕೆರೆ ಸೇರಿದಂತೆ ಗ್ರಾಮಸ್ಥರು ಆಶ್ಚರ್ಯಕ್ಕೆ ಒಳಗಾಗಿದ್ದು, ತಕ್ಷಣ ಪಶು ಆಸ್ಪತ್ರೆಯ ವೈದ್ಯರಿಗೆ ವಿಷಯ ಮುಟ್ಟಿಸಿದ್ದಾರೆ. ಸುದ್ದಿ ತಿಳಿದು ಸ್ಥಳಕ್ಕೆ ಧಾವಿಸಿದ ಭಾಲ್ಕಿ ತಾಲೂಕಿನ ಉರ್ವಟ್ಟಿ ಗ್ರಾಮದ ಪಶು ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಸಂಗಮೇಶ್ ಖೇಳಗಿ ಹಾಗೂ ಸಿಬ್ಬಂದಿಗಳಾದ ಅರುಣ್ ಮಾಳಿ, ಶಂಕರ್ ಹಿರ್ನಾಗವ್, ಕೃಷ್ಣಾರೆಡ್ಡಿ ಸೇರಿದಂತೆ ಆಸ್ಪತ್ರೆಯ ವೈದ್ಯರು ಹಾಗೂ ಸಿಬ್ಬಂದಿಗಳ ತಂಡ ಸ್ಥಳಕ್ಕೆ ಧಾವಿಸಿ ಆಕಳು ಕರುವಿಗೆ ಸೂಕ್ತ ಚಿಕಿತ್ಸೆ ನೀಡುವಲ್ಲಿ ಯಶಸ್ವಿಯಾಗಿದೆ. ಆಕಳು ಕರುಗಳಲ್ಲಿಯ ಹಾರ್ಮೋನ್ಗಳಲ್ಲಿ ಆಗುವ ವ್ಯತ್ಯಾಸಗಳಿಂದಾಗಿ ಇಂತಹ ಘಟನೆಗಳು ಆಗಾಗ ಕಂಡುಬರುತ್ತಿದ್ದು, ಯಾವುದೇ ಆತಂಕಕ್ಕೆ ಒಳಗಾಗುವ ಅವಶ್ಯಕತೆ ಇಲ್ಲ ಎಂದು ವೈದ್ಯರು ರೈತನಿಗೆ ತಿಳಿಸಿದ್ದಾರೆ. ಕೇವಲ 25 ದಿನಗಳ ಆಕಳು ಕರುವಿನ ಮೊಲೆಯಿಂದ ಹಾಲು ಬರುತ್ತಿರುವ ಸುದ್ದಿ ತಿಳಿದ ಸ್ಥಳೀಯರು ತಂಡೋಪತಂಡವಾಗಿ ಸ್ಥಳಕ್ಕೆ ಆಗಮಿಸಿ ಆಶ್ಚರ್ಯ ವ್ಯಕ್ತಪಡಿಸುತ್ತಿದ್ದಾರೆ.
ಹಾಂ ಸರ್, ವಿಡಿಯೋ ವಿಡಿಯೋ ವಿಡಿಯೋ.
ಒಂದೇ ಮನೆ ಅದ ಇನ್ನ.